ಸರ್ ನಾನು ನಾನು ಏನ್ ಹೇಳ್ಬೇಕು ತುಂಬಾ ಇದೆ ಹೇಳಾಗಿದೆ ಸರ್ ಈಗ ಅದನ್ನೇ ಕೆದುಕೊಂಡು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ ನಾನು ಯಾರು ಮನಸ್ಸನ್ನ ನೋಡಿಸೋದಕ್ಕೆ ಇಷ್ಟ ಪಡೋದಿಲ್ಲ ಅವ್ನ್ ಹೇಳ್ತೀನಿ ಕೇಳಿ ಅವ್ರಿಗೆ ಅಂತ ಒಂದ್ ಫ್ಯಾನ್ಸು ಊರೆಲ್ಲ ಇದ್ದಾರೆ ಅವ್ರದ್ದು ಅಂತ ಒಂದು ಕುಟುಂಬ ಇದೆ ಕರೆಕ್ಟ್ ನಾವು ಮಾತಾಡೋದ್ರಿಂದ ಅವ್ರಿಗೂ ನೋವಾಗದ್ ಬೇಡ ಮಾತಾಡ್ಬಿಟ್ಟು ಇನ್ನೊಂದ್ ಕಡೆ ಒಂದು ಫ್ಯಾಮಿಲಿ ಅಂತ ಇದೆ ಅಂತ ಇದೆ ಅವ್ರಿಗೂ ನೋವು ಕೊಡೋದಕ್ಕೆ ನಾನು ಇಷ್ಟಪಡೋದಿಲ್ಲ ರಾಜಕೀಯವಾಗಿ ಮಾತಾಡ್ತಾ ಇದ್ದೀನಿ ಅನ್ಕೊಂಬಿಡಿ ಬಟ್ ಒಂದಂತೂ ಸತ್ಯ ಸರ್ ಈ ದೇಶದಲ್ಲಿದ್ದೀವಿ ಅಂದ್ರೆ ನಿಮಗೆ ಲಾ ಗವರ್ಮೆಂಟ್ ಸರ್ಕಾರ ಇದು ಯಾವ್ದ್ರ ಬಗ್ಗೆ ನಂಬಿಕೆ ಇಲ್ಲದೆ ನಾವು ಪ್ರತಿ ಪ್ರತಿಯೊಂದನ್ನು ನಂಬಬೇಕಾಗತ್ತೆ ಪ್ರತಿಯೊಂದನ್ನು ನಾವು ಇಟ್ಕೋಬೇಕಾಗತ್ತೆ ಕೇಳಬೇಕಾಗತ್ತೆ ಈಗ ನೀವು ಹೇಳೋದು ಒಂದು ರೀತಿ ಆದ್ರೆ ನಮಗೆಲ್ಲ ಮಾಹಿತಿ ಸಿಗ್ತಾ ಇರೋದು ನಿಮ್ಮ ಚಾನಲ್ಗಳ ಮೂಲಕ ತಾನೆ ಸೊ ವಾಟ್ ಯು ವಾಂಟ್ ಮೀ ಟು ಡೂ ಯು ಟರ್ ಮಿ ಟು ಬಿಲೀವ್ ಯು ಆರ್ ನಾಟ್ ಟು ಬಿಲೀವ್ ಯು What do you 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 My answer is there. If If you say say wrong, I'll make a statement. ಮೈ ಆನ್ಸರ್ you right, then don't ಯು me a question. ಯಾವುದೋ ಜನ್ಮದಲ್ಲಿ ನನ್ನ ಗರ್ಲ್ ಫ್ರೆಂಡ್ ಆಗಿ ಹುಟ್ಟಿದ್ದಾರೆ ಸರ್ ಆ ಜನ್ಮದಲ್ಲಿ ನನಗೆ ಗೊತ್ತಿರೋದು ಶತ ಪ್ರಯತ್ನ ಪಟ್ಟರು ನಾನು ಇವರಿಗೆ ತೃಪ್ತಿ ಕೊಡ್ಸಕ್ ಆಗಿಲ್ಲ ಈ ಜನ್ಮದಲ್ಲೂ ನನ್ನ ಬಿಡ್ತಾ ಇಲ್ಲ ಅಂದ್ರೆ ಈ ಜನ್ಮದಲ್ಲಿ ಅವ್ರಿಗೆ ಕೊಡಕ್ಕೆ ಏನು ಇಲ್ಲ ನಾನು ಹತ್ರ ಆದ್ರೂ ಕೊಡು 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 ಅಂತಾರೆ ಏನ್ ಕೊಡ್ಬೇಕು ಅಂತ ಹೇಳಿದ್ರೆ ಅದೇ ಕೊಟ್ಟು ಸರಿ ಈಗ ಒಂದು ಮಾತು ಕೇಳಲ್ಲ ಸರ್ ಏನ್ ನಾನು ಬರ್ಬೇಕಾ ಸರ್ ಬರ್ಬೇಕಾ ಯಾಕೆ ಬರಬೇಕು ಹೇಳಿ ಹೇಳಿ ಸರ್ ನಮ್ಮ ಈಗಿನ ಇವ್ರು ಸರಿ ಇಲ್ಲ ಈಗಿನ ಸರ್ಕಾರ ಸರಿ ಇಲ್ಲ ಅದೇನಾರೊಂದು ಹೇಳಿ ಇಲ್ಲ ಸರ್ ಈಗ ನಾನು ನಿಮಗೆ ಈಗ ನೀವು ವೋಟ್ ಓಟ್ ಆಗ್ತಿರತ್ತಲ್ಲ ಬಂದ್ರೆ ಅನ್ಕೊಳ್ಳೆ ಕರೆಕ್ಟಾ ನನ್ ನಿಮ್ ಮಿತ್ತಿರೋ ಒಬ್ಬರನ್ನ ಬಿಟ್ಟು ನನಗೆ ಯಾಕೆ ಓಟ್ ಆಗ್ತೀರಾ ಕೇಳ್ತಾ ಇದ್ದೀನಿ ನಾನು ಬೇಡ ಸರ್ ಈಗ ಮಿತ್ತಿರೋರು ಚೆನ್ನಾಗಿದ್ದಾರೆ ಅನ್ಕೊಳ್ಳೋಣ ನನಗೆ ಯಾಕೆ ಆಗ್ತೀರಾ ಕೇಳ್ತಾ ಇದ್ದೀನಿ ಸೊ ನಾನು ಬರಬೇಕು ಅಂತ ಆಸೆ ಇದೆ ನಿಮಗೆ ಇದು ಡೌಟ್ ಆಯ್ತು ಸರ್ ಬಂದ್ರೆ ಓಕೆ ಅಂದ್ರೆ ಇದು ಯಾವುದೋ ಪಕ್ಕದ ಮನೆಯವ್ರಿಗೆ ಹೇಳಿದಂಗಿದೆ ಹೇಳಿ ಸೊ ಮೈ ವೆರಿ ಸಿಂಪಲ್ ಕ್ವೆಶನ್ ಸರ್ ಅಂಡ್ ಐ ಆಮ್ ಬೀಂಗ್ ವೆರಿ ಆನೆಸ್ಟ್ ಡಿ ಯು ಥಿಂಕ್ ವಿ ಶುಡ್ ಕಮ್ ಡಿ ಯು ಥಿಂಕ್ ವಿ ಶುಡ್ ಕಮ್ ಒಂದು ಹಾರ್ಡ್ ಬಂದಿದ್ದೆ ಸರ್ ನಾನು ಮಾಣಿಕ್ಯದಲ್ಲಿ ಮಹಾರಾಜನು ಎಲ್ಲಿದ್ದರೂ ಮಹಾರಾಜನೇ ತಾನೆ ಅಂತ ಹೇಳ್ಬೇಕು ಅನ್ನಿಸ್ತು ಹೇಳಿದೆ ಸರ್ ಲೀಡರ್ ಆಗಕ್ಕೆ ನಾನು ರಾಜಕೀಯಕ್ಕೆ ಬರ್ಬೇಕಾಗಿಲ್ಲ ಸರ್ ಬಂದ್ರೆ ಅವತ್ ಹೇಳ್ಬಿಟ್ಟ ಬರ್ತೀನಿ ನಾನೇನು ಮುಚ್ಚುಮರೆ ಮಾಡುವಂತದ್ದೇನಿಲ್ಲ ನನಗ್ ಗೊತ್ತಿರೋದು ಇವತ್ತಿರುವಂತ ಲೀಡರ್ಸ್ಗಳಲ್ಲಿ ಯಾವ ಕೊರತೆಗಳು ಕಾಣ್ತಾ ಇಲ್ಲ ರಾಜಕೀಯ ಅಂದಮೇಲೆ ಗೊಂದಲಗಳು ಅವೆಲ್ಲ ಇದ್ದಿದ್ದೇ ಇರುತ್ತೆ ಅವರವ್ರವರ ಕೆಲಸಗಳನ್ನ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ ಅವಶ್ಯಕತೆ ಬಂದಿದ್ದೀಸ ಕಡೆ ಖಂಡಿತವಾಗಿ ವೆಜಿಟೇಟ್ ಮಾಡಲ್ಲ ಸರ್ ಹಾಗಂತ ಬಂದ ತಕ್ಷಣ ನೀವೆಲ್ಲ ಯಾರೋ ಎಲ್ಲ ಸೇರ್ ಗೆಲ್ಸ್ಬಿಟ್ಟು ನಾನು ಇನ್ನೇನೋ ಮಾಡ್ತಾರಂತ ನಮ್ಕೊಂಡು ಬರ್ತೀನಿ ಅನ್ಕೊಂಡ್ಬಿಡಿ ನಾನು ವ್ಯವಸ್ಥೆಗಳು ಮಾಡ್ಬೇಕಾಗತ್ತೆ ನಿಮ್ಮೆಲ್ಲರಿಗೂ ಒಂದು ಕೇಳ್ಬೇಕು ಏನ್ ಸ್ವಲ್ಪ ದುಡ್ಡು ಕೊಡ್ರಪ್ಪ ಎಲೆಕ್ಷನ್ಗೆ ಅಂತ ನೋಡೋಣ